ಹಲೋ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದಪ್ಪ ಹೌದು.
ಪ್ರಪ್ರಥಮದಲ್ಲಿ ಬಂದು
ಹೌದು, ಪ್ರಥಮದಲ್ಲಿ ಬಂದು
ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂತಹ
ಇವ್ರು ಯಾರಿ ಸರ?
ಯಾವ ಶಿಷ್ಯನ ಭಕ್ತಿ ಒಲಿತು ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂಥ ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಹೌದಪ್ಪ ಹೌದು. ಹೌದಪ್ಪ ಹೌದು.
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ
ಯಾರಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹಣೆ ಹಚ್ಚಿ ಮನೆದು.
ಹೌದಪ್ಪ ಹೌದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ತಪವನ್ನು ಗೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನದ ಮೋಕ್ಷದನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ ಅದೇ ಯಾವ ಮೋಕ್ಷದನ ಒಂದು ಮಾಯದ ಮಗನಾಗಿರ್ತಕ್ಕಂಥ ಯಾವ ನಾತ್ಯಪತ್ಯ ಗ್ರಾಮದ ಮಗನ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನ ಪರಸ ಮಾಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಹಾಲಸಿದ್ದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಈ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಯಾವ ನನ್ನಪ್ಪ ಹಲಿಕಿ ಬೀರದೇವರ ಬೆನಕೊಪ್ಪ ಬೀರದೇವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಪರಸ್ಥಳದಿಂದ ಹಾಡಿಕೆ ಕೇಳ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಇವ್ರು ಯಾರಪ್ಪ? ಹೋಗಿ ಹೌದಪ್ಪ ಹೌದು. ಇವ್ರು ಯಾರಪ್ಪ? ಹೌದಪ್ಪ ಹೌದು. ಆಗಿ ಇವ್ರು ಯಾರಿ ಸರ? ಯಾರಪ್ಪ? ಹೌದಪ್ಪ ಹೌದು. ಹಾಕುತ್ತಾ ಇವ್ರು ಯಾರಪ್ಪ? ಹಾಕುತ್ತಾ ಹಾ ಹಾ ಹಾಕುತ್ತಾ ಹೌದಪ್ಪ ಹೌದು. ಎಲ್ಲಾ ಧರ್ಮದ ಏನ್ ಹೇಳ್ಬೇಕತ್ರಿ ಸರ?
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಲಕ್ಕೆ ಬಂದಿರತಕ್ಕಂಥ ಯಾವ ಅರಟಾಳ ಕಲಾ ಸಂಘಕ್ಕೂ ಕೂಡ ಎನ್ನ ಕುರುಗೋಟ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಾಳು ಅಣ್ಣ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಇವ್ರು ಯಾರಿ ಸರ? ಹೌದಪ್ಪ ಹೌದಾ. ಸಲ್ಲಿಸಿಕೊಂಡು ಏನಾಗತ್ರಿ ಸರ? ಏನಪ್ಪಾ ಇವತ್ತಿನ ದಿವಸ?
ಈ ಒಂದು ಗದಗ ಜಿಲ್ಲೆಯ ನರಗುಂದ ತಾಲೂಕಿನ
ಹೌದು, ನರಗುಂದ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಬೆನಕೊಪ್ಪ ಗ್ರಾಮದ ಒಂದು ಅಡವಿ ವಸ್ತಿ ಒಳಗ ಎಲ್ಲಾ ಸಂಚಾರಿ ಕುರುಬರು ಕೂಡಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಹೌದಪ್ಪ ಹೌದು. ಏನ್ ಮಾಡ್ಯಾರಪ್ಪ ಎಲ್ಲಾರು ಕೂಡಿಕೊಂಡು?
ಚಂತನ ಕುರಿ ಕಾಯ್ದು ಇವತ್ತು ಹಾಲು ಸಿದ್ದನ ಒಂದು ಜಾತ್ರೆ ಮಾಡ್ಬೇಕಂತ ತಿಳ್ಕೊಂಡು ಬಹಳ ಭಕ್ತಿ ಇಟ್ಟೇನಪ್ಪ ಅಂತಂದ್ರೆ ದೇವರ ಜಾತ್ರೆಯನ್ನು ಮಾಡಿ ಅನೇಕ ದೇವರನ್ನ ಬರಮಾಡಿಕೊಂಡು ಹಂಗೆ ಕೊಂಡ್ರಬಾರ್ದು, ಆ ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳ್ಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹೆಚ್ಚಾರ ಮಾಡೋಣ.
ಹೌದಪ್ಪ ಹೌದಾ. ಹೌದಪ್ಪ ಹೌದಾ. ಹಾ ಏನ್ ಮಾಡ್ಯಾರಪ್ಪ? ಹೌದಪ್ಪ, ಅವು ಯಾವ್ರು ಸರ ಎರಡು ಸಂಘಗಳು?
ಕಾರ್ಯಕ್ರಮನು ಈಗಾಗಲೇ ಚಾಲೂ ಆಗ್ಯಾವ. ಯಾವ್ಯಾವ ಸಂಘ ಎಲ್ಲಿ ಬಂದಾವ, ಹೆಂಗ್ ಬಂದಾವ, ಎಟ್ಟಕ್ ಬಂದಾವ ಅನ್ನೋದು ಗೊತ್ತ.
ಹೌದು, ಎಲ್ಲಾ ತಿಳಿಸಿಕೊಟ್ಟಾರು.
ಒಂದ್ ಮಾತು ಹೇಳದೈತಿ ಮಾಡೋಣ.
ಏನಪ್ಪ ಒಂದು ಮಾತಾ?
ಇವತ್ತು ಹೊತ್ತೊಂಡತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಇಲ್ಲಿ?
ಎಲ್ಲಾರು ಮನೆಗೆ ಎದ್ದು ಹೋಗಂಗ
ಐ ಮತ್ತ ಅವ್ರಿಗೆ ಮನೆಗೆ ಮನೆಗೆ ಕಳಿಸಿ ನೀ ಏನ್ ಮಾಡ್ಬೇಕತ್ತಿ ಇಲ್ಲಿ?
ನಾವು ಮಂಗಳಾರತಿ ಮಾಡ್ಬೇಕತ್ತೀವು.
ಮತ್ತ ರೊಕ್ಕ ಯಾರ ಕೈಲಿ ಇಸ್ಕೊಳ್ಳೋ ಮಗನ?
ರೊಕ್ಕ ಆಯ್ ಕೊಡ್ತಾಳ. ಹೌದು.
ಒಂದ್ ಮಾತು ಹೇಳ್ತೀನಿ ಮಾಡೋಣ.
ಏನಪ್ಪ?
ಇವತ್ತು ಹೊತ್ತೊಂಡತನ ಎಲ್ಲಾರ್ಗಿ ಮನೆಗೆ ಎದ್ದು ಹೋಗುವಂಗ ಆಗಬಾರ್ದು.
ಮತ್ ಹೆಂಗಪ್ಪ?
ಎಲ್ಲರಿಗೆ ಮನ ಮುಟ್ಟುವಂಗ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳವ್ರು ಮಾಡಿರ್ತಕ್ಕಂಥ ಲೀಲೆಗಳನ್ನದವ, ಅವ್ರು ಮಾಡಿರ್ತಕ್ಕಂಥ ಕುರುಗಳನ್ನದವಲ್ಲ, ಹೊತ್ತೊಂಡತನ ನಾವು ಮತ್ತು ಸರದೋಡಿ ಕಲಾವಂತರು ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ.
ಹೌದಪ್ಪ. ಹೌದು. ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರೆ ಇಂಥ ಅಡವಿ ವಸ್ತಿ ಇದ್ರು ಕೂಡ ಇಟ್ಟು ಡೊಳ್ಳಿನ ಪದದ ಮ್ಯಾಲ ಭಕ್ತಿ ಇಟ್ಟು ಇಟ್ಟು ಡೊಳ್ಳಿನ ಪದ ಕೇಳ್ಬೇಕನ್ನುವಂತ ಅಪೇಕ್ಷೆ ಇಟ್ಕೊಂಡು ಕೊಡಿರ್ತಕ್ಕಂಥ ಊರ ಯಾವ್ದಾದ್ರು ಇದ್ರೆ ಅದು ಬೆಳಕಪ್ಪ ಗ್ರಾಮ ಅಂತ ಎಲ್ಲಾ ಕಡೆ ಹೇಳ್ಕೊತ ಹೋಗುವಂತ ಮಾತೈತಿ.
ಹಾ ಹಾ. ಹೌದಪ್ಪ, ಹೌದು. ಹಾ ಹಾ. ಹೌದಪ್ಪ, ಹೌದು, ಕರೆಯಲ್ಲ ಮಾತಿದು.
ಯಾಕಂತ ಕೇಳಿದ್ರ ಮಾಡೋಣ, ಮೊನ್ನೆ ಹಾಡಿಕೆ ಹೋಗಿದ್ದೆವು, ಅಲ್ಲಿ ಎಷ್ಟು ಮಂದಿ ಇತ್ತು?
ಯಾಕೆಪ್ಪ? ಏ ಮನೆ ಹೋಗಿದ್ದವ್ರಲ್ಲ, ಏ ಅಲ್ಲಿ ಒಟ್ಟೆ ಚಿಮ್ನಾಚ್ ಹುಡ್ಕ್ಯಾಡಿದ್ರು ಒಟ್ಟೆ ಅವ್ವಗಳು ಮೂರ್ ಮಂದಿ ಇದ್ರ ಅಲ್ಲಿ. ಈ ಕಡೆ ಮಂದಿ ಭಾಳ ಐತಿಪ್ಪ, ಹೆಣ್ಮಕ್ಳು ಭಾಳ ಅದಾರ ನೋಡಿ ಈ ಕಡೆ.
ಯಾಕೆ ನೀನು ಗಣಮಕ್ಳು ಕಾಣಿಸರ್ಲೇನ್ ಮಗನ ಕಣ್ಣಾಗ?
ಏ ಅವರು ದಾರ್ಲ ತುಸು ತುಸು ಮಂದಿ. ಹೌದು.
ಅದಕ್ಕಿರ್ಲಿ, ಇವತ್ತು ಹೊತ್ತೊಂಡತನ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನೇ ಹೇಳಿ ಈಗಾಗಲೇ ನಮ್ಮ ಕಲ್ಮೇಶ್ ಮಾಸ್ತರ್ ಅವರು ಬಹಳ ಜನರನ್ನು ಉದ್ದೇಶಿಸಿ, ನಮ್ಮ ಕಲ್ಮೇಶ್ ಸರ್ ಅವರು ಮ್ಯಾಗ ಮಾತಾಡ್ತಿದ್ರು, ನಮ್ಮ ಮುತ್ತಪ್ಪನ ಮಾತಾಡ್ತಿದ್ರು ಅವ್ರು.
ಹೇಳಿ. ಹೌದಪ್ಪ, ಹೌದು. ಏನ್ ಹೇಳಿದ್ ಮುತ್ತಪ್ಪ ಕಾಕ?
ಇವ್ರಿನ್ನ ಬಂದಾರ ಇಲ್ಲ ನೋಡ್ರಿ.
ಹಾ,
ಮುತ್ತಪ್ಪನ ನೀನ್ ಕಾಣಿಸಿಲ್ಲ ನಾವ್ ಹಿಂದೆ ಬಂದು
ಇಲ್ಲ, ಅವಂಗ ಕಣ್ಣಿಗೆ ಅರ್ಬಿ ಕಟ್ಟಿದ್ರಲ್ಲ ಅವ ನೋಡಿಲ್ಲ ಅವ ಕಾಕ, ಅವ ಏನ್ ಅವನ್ ತಪ್ಪಲ್ಲ.
ನೀವ್ ಇನ್ನ ದಿಮ್ಮ ಹೊಡೆದಿತ್ಲ ಕರೆ ಅವಾಗೆ ಬಂದಿದ್ದೇವು ನಾವು.
ಹೌದು.
ಆದ್ರೆ ನಿಮಗ್ ಕಾಣಿಲ್ಲ ಅಂತ ನೀವು ಬಂದಿಲ್ಲ ನೋಡ, ಬರ್ತಾರಿಲ್ಲ ನೋಡ್ರಿ ಅಂತ ಅವ್ರು.
ಹಾ,
ಒಂದ್ ಮಾತು ಹೇಳ್ತೀನಿ, ನಿಮ್ಗೆ ಮೊದಲು ಬಂದು ನಿಂದ್ರ ಅವ್ರು ನಾವು ಕರೆ.
ಏನಪ್ಪಾ? ಹಾ ಹಾ.
ಆದ್ರೆ ಹಾದ್ಯಾಗ ಒಬ್ಬ ಬೇರೆ ನಮಗ್ ಹಾಡ ಹಿಡ್ಕೊಂಡ್ ಕೂತಿದ್ ಬಾವ ಒಬ್ಬ.
ಹಾದಾಗ ಮಾಮ ತರ್ಬ್ಕೊಂಡು ನಿಂತಿದ್ ನಮ್ಮನಲ್ಲಿ ಪೇಸ್ ಮಾಮ.
ಅವ ಪಿ ಎಸ್ I ಹಾದ್ಯಾಗ ತರ್ಬ್ಕೊಂಡ್ ನೀವು ಒಂದು ಸಂದ್ ಹಾರಿ ಒಂದು ಇಲ್ಲಿ ಅಂದ್ರೆ ಎರಡ್ ಸಾವಿರ ರೂಪಾಯಿ ಫೈನ್ ಕಟ್ಟಿ ಹೋರಿ ಒಂದ ಅವ.
ಹಾ, ಅಲ್ಲೊಂದ್ ಸಂದ್ ಹಾಡಿದಿಲ್ಲ ಮತ್ತ ಅವ್ರ ಮುಂದ. ಹೌದು, ಒಂದ್ ಎರಡ್ ಚಾಲ ಹಾಡಿದೇವ ಅಲ್ಲಿ.
ಇರ್ಲಿ ಈ ಸಾಹೇಬ್ರ, ಹಿಂಗ ನಾವು ಕಾರ್ಯಕ್ರಮ ಹೊಂಟಿದ್ದೇವೆ ಬಿಡ್ರಿ ಅಂದ್ರೆ ಕೇಳಲ್ಲ ಅವ್ರು. ಒಂದ್ ಸಂದ್ ಹಾರಿ ಇಲ್ಲ ಫೈನ್ ಕಟ್ರಿ ಅಂತ ಅವ್ರು.
ಮತ್ ಒಂದ್ ಕ್ಯಾಲಿ ಹಾಡಿಸ್ಕೊಂಡ್ ನಮ್ಮ ಮೊಬೈಲ್ ನಂಬರ್ ತಗೊಂಡ್ ಮತ್ ನಮ್ಮ ಊರಿಗೆ ಬರ್ರಿ ಅಂತ ಹೇಳಿದವ. ಹೌದು.
ಇರ್ಲಿ, ಯಾಕಂದ್ರ ಅದ್ರ ಕಲ್ಲಾಗ ಲೇಟ್ ಆಗೈತಿ. ಆದ್ರೂ ಕೂಡ ನಿಮ್ಮ ಮನ ಮುಟ್ಟುವ ಕಾರ್ಯಕ್ರಮ ಕೊಡ್ತೇವೆ ಅನ್ನುವಂತ ಮಾತನ್ನೇ ಹೇಳಿ ಇನ್ನು ಬಹಳ ಮಾತಾಡ್ಲಾರ್ದೆ ಮಾಡೋಣ.
ಹೌದು. ಹೇಳಿ. ಹೌದಪ್ಪ.
ಯಾಕಂತ ಕೇಳಿದ್ರೆ ನನಗೊಂದು ಇವತ್ತು ಬಹಳ ಆ ಒಂದು ದುಃಖದ ವಿಷಯ ಹೇಳ್ಬೇಕಾಗೈತೆ ತಮ್ಮೆಲ್ಲರಿಗೆ.
ಏನಪ್ಪ ಒಂದು ದುಃಖದ ವಿಷಯ?
ಇಂಥ ಒಂದು ಇದ್ರಾಗ ಅವ್ರ ದುಃಖ ನಮ್ಮ ಕಲ್ಮೇಶ್ ಮಾಸ್ತರ್ ಅವ್ರು ಅದಾರಲ್ಲ ಮಾಡೋಣ, ಅವ್ರ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಒಬ್ಬನೇ ಮಗ.
ಹಾ ಹಾ ಹೌದಪ್ಪ ಹೌದಾ.
ಒಬ್ಬನೇ ಮಗ ಇದ್ರು ಕೂಡ ಮನೆ ಎರಡು ತಿಂಗಳ ಹಿಂದ ಆ ಒಂದು ಅನಾಹುತ ಆಯ್ತು, ಅವ್ರ ಮಗ ತೀರ್ಕೊಂಡ್ರು ಕೂಡ ಇವತ್ತು ದೇವರ ಮೇಲೆ ಭಕ್ತಿ ಇಟ್ಟು ಡೊಳ್ಳಿನ ಪದ ಹಾಲಕ್ ಬಂದಾರಲ್ಲ, ಇದು ಬಹಳ ದೊಡ್ಡದೈತೆ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ. ಹೌದು ಹೌದು. ಹೌದಪ್ಪ ಹೌದು, ಖರೇದ ಮಾತಿದು.
ನಮ್ಮ ಮನ್ಯಾಗ ನಮ್ಮ ಮಗ ಸತ್ತನಂದ್ರ ನಾವು ಒಟ್ಟ ಒಂದ್ ವರ್ಷ ಆದ್ರೂ ಹೊರಗೆ ಬರಂಗಿಲ್ಲ. ಆದ್ರೂ ಕೂಡ ಆ ನನ್ನಪ್ಪ ಬೀರ ದೇವರ ಹಾಲು ಸಿತ್ತನ ಮೇಲೆ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗ ಇರುವ ಒಬ್ಬ ಮಗ ತೀರ್ಕೊಂಡ್ರು ಕೂಡ ಡೊಳ್ಳಿನ ಪದ ಹಾಲಕ್ ಬಂದಾರಲ್ಲ, ಇದು ಅವ್ರಿಗೆ ನಮ್ಮ ಸಂಘದ ವತಿಯಿಂದ ತುಂಬ ತುಂಬ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅವರಿಗೆ ಕೂಡ ಹಾಲು ಸಿದ್ಧ ಮುತ್ಯ ಬೀರ ದೇವರ ಅವ್ರು ಮಾಡುವಂತ ಕಾರ್ಯದಲ್ಲಿ ಯಶಸ್ವಿ ಕೂಡಲೇ ಅವ್ರು ದುಃಖ ಭರಿಸುವಂತ ಮರೆಸುವಂತ ಶಕ್ತಿ ಆ ಹಾಲು ಸಿದ್ಧ ಕೂಡಲೇ ಪಾದ ದೇವರ ಪಾದದಲ್ಲಿ ಬೇಡ್ಕೊಂಡು ಈಗ ಬಹಳ ಮಾತಾಡ್ಲಾರ್ದೆ ಮಾಡೋಣ.
ಹೌದು. ಹೌದು. ಹೌದಪ್ಪ ಹೌದು. ಹಾ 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 ಹೌದಪ್ಪ ಹೌದು. ಹೌದಪ್ಪ ಹೌದು.
ಈಗಾಗಲೇ ನಮ್ಮ ಕಲ್ಮೇಶ್ ಮಾಸ್ತರ್ ಅವ್ರು ಕೊರ್ಗೆ ಕೊಳ ಕಟ್ಟ್ಯಾರ. ಇವತ್ತು ಏನು ಬೇಕಾದ ಮಾತಾಡ್ರಿ ಸರ್, ನಿಮಗ್ ಬಿಟ್ಟು ಯಾಕತ್ ಕೇಳ ನಿಮಗ್ ಇವತ್ತು ನಾವ್ ಎತ್ಕೊಂಡ್ ಕುಣಿದಾಡ್ಬೇಕಾಗ್ಯದ.
ಹೌದು ಹೌದು ಹೌದು.
ನೀವ್ ಏನ್ ಮಾತಾಡಿದ್ರು ನಮ್ಮದು ಇವತ್ತು ಸೈನ್ಯ ಅದ.
ಹೌದು.
ಅದಕ್ಕಿರ್ಲಿ. ಆ ಈಗ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡಕ್ಕಿಂತ ಮುಂಚಿತವಾಗಿ ಈಗಾಗಲೇ ಟೈಮ್ ಬಹಳ ಆಗೈತಿ.
ಹಾಡಿ ಹೌದಪ್ಪ.
ನಮಗ ಮತ್ತು ಸರಜೋಡಿ ಕಲಾವಂತರಿಗೆ ಒಂದು ವಾದ ಅದ.
ಏನಪ್ಪ ಒಂದು ವಾದ?
ಏನು ವಾದ ಆಗ್ಬೇಕಾಗ್ಯದ ಅಂತ ಕೇಳಿದ್ರ ಮಾಡೋಣ, ಈ ಮಾನವ ಜನ್ಮಕ್ಕೆ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಏನು ದೇವರದಿಂದ ಮುಕ್ತಿ ಆಕೈತೋ ಏನು ಗುರುವಿನಿಂದ ಮುಕ್ತಿ ಆಕೈತೋ ಅನ್ನುವಂತ ಎರಡು ವಿಷಯ ಅದಾವ.
ಹಾ ಹಾ ಏನ್ ಮಾಡ್ಬೇಕು? ಹೌದಪ್ಪ ಹೌದಾ.
ಈಗ ನಮ್ಮ ಸರ್ ಅವರು ಯಾಕತ್ ಕೇಳ ಅವ್ರ ಮನಸ್ಸಿಗೆ ನೋವಾಗೈತಿ.
ಹೌದು
ಯಾಕ ನಾವು ಆ ಎಲ್ಲಾರು ಯಾಕತ್ ಕೇಳ ಇಂಥ ಒಂದು ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗನ ಕಳ್ಕೊಂಡು ಅವ್ರ ದುಃಖದೊಳಗಿದ್ರು ಕೂಡ ಡೊಳ್ಳಿನ ಪದ ಹಾಡ್ಲಕ್ ಬಂದ್ರು. ಒಬ್ಬನೇ ಮಗ, ಮತ್ತ ಇನ್ನೊಬ್ರು ಹಿಂದ ಅದಾರ ಅನ್ನಕ್ಕೂ ಇಲ್ಲ.
ಹೌದು. ಇಲ್ಲಪ್ಪ ಇಲ್ಲ.
ಆದ್ರೂ ಕೂಡ ಸರ್ ನೀವೇನು ಬಹಳ ಆ ಒಂದ್ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ. ಆ ಹಾಲು ಸಿದ್ಧ ಮತ್ತೆ ಆ ಬೀರ ದೇವರ ಆ ನಿಮಗ ಮರೆಸುವಂತ ಶಕ್ತಿ ಕೊಡ್ಲತ್ತೆ.
ಹೌದು.
ಮತ್ತೊಮ್ಮೆ ಆ ದೇವರಲ್ಲಿ ಆ ಸತ್ತು ದೇವ್ರ ಇದ್ರಂದ್ರ ಆ ಮರೆಸುವಂತ ಶಕ್ತಿ ಕೊಡ್ಲತ್ತೆ ಕೇಳ್ಕೊಂಡು ಈಗ ಕ್ಯಾಲಿ ಪ್ರಾರಂಭ ಮಾಡೋಣ ಅಂತ.
ಹೌದಪ್ಪ. ಹೌದಪ್ಪ ಹೌದು.